ಹಾಯ್ ಗಾಯ್ಸ್, ನಿಮಗೆ ಗೊತ್ತಾ, ಇತ್ತೀಚೆಗೆ ಒಂದು ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಡಾಲ್ಫಿನ್ ಜೆಸಿಕಾನ ತಿಂದಿದೆಯಂತೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಎಲ್ಲಿ ನೋಡಿದ್ರು ಜೆಸಿಕಾ ಡಾಲ್ಫಿನ್ ಅಟ್ಯಾಕ್ ಅನ್ನೋ ಶೀರ್ಷಿಕೆ ಎಲ್ಲೆಡೆ ವೈರಲ್ ಆಗ್ತಿತ್ತು. ಈ ವಿಡಿಯೋ ನೋಡಿ ತುಂಬಾ ಜನ ಶಾಕ್ ಆದ್ರು, ಕೆಲವರು ಸ್ಯಾಡ್ ಕೂಡ ಆದ್ರು. ಆದ್ರೆ ಇದೇನು ಸತ್ಯನಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಫುಲ್ ಸ್ಟೋರಿ ನೋಡೋಣ. ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋ ಸ್ಟೋರಿ ಹೀಗಿತ್ತು. ಜೆಸಿಕಾ ಅನ್ನೋ ಒಬ್ಬ ಯುವತಿ ಸಮುದ್ರದಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾಗ ಅಚಾನಕ್ ಒಂದು ಡಾಲ್ಫಿನ್ ಅವಳನ್ನ ಅಟ್ಯಾಕ್ ಮಾಡ್ತು. ಮತ್ತೆ ಆ ಡಾಲ್ಫಿನ್ ಅವಳನ್ನೇ ತಿಂದು ಬಿಡುತ್ತೆ. ಈ ನ್ಯೂಸ್ಗೆ ಒಂದು ಫೋಟೋ, ಒಂದು ಎಡಿಟಿಂಗ್ ಮಾಡಿ ವಿಡಿಯೋ ಕೂಡ ಹಾಕಿದ್ರು. ಅದನ್ನ ನೋಡಿ ಕೆಲವರು ನಂಬಿ ಶೇರ್ ಮಾಡ್ತಾ ಹೋದ್ರು. ಮತ್ತೇನು, ಫೇಕ್ ನ್ಯೂಸ್ಗಳಿಗೆ ಹೆಚ್ಚು ಕ್ರೇಜ್. ಎಲ್ಲ ಕಡೆ ಜೆಸಿಕಾ ಡಾಲ್ಫಿನ್ ಸ್ಟೋರಿ ಫೈರ್ ಹಬ್ಬಿತ್ತು. ಆದ್ರೆ ಗೈಸ್, ನಿಜವಾದ ಫ್ಯಾಕ್ಟ್ ಹೀಗಿದೆ. ಡಾಲ್ಫಿನ್ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋ ಪ್ರಾಣಿ ಅಲ್ಲ. ಅದು ತುಂಬಾ ಇಂಟೆಲಿಜೆಂಟ್, ಫ್ರೆಂಡ್ಲಿ ನೇಚರ್. ಸಾಕಷ್ಟು ಬಾರಿ ಜನರು ಬೋಟ್ನಿಂದ ಬಿದ್ದರೂ ಡಾಲ್ಫಿನ್ ಹತ್ರ ಹೋಗಿ ಅವರಿಗೆ ಬೆಂಬಲ ಕೊಡುತ್ತೆ. ರಿಯಾಲಿಟಿಯಲ್ಲಿ ಜೆಸಿಕಾ ಡಾಲ್ಫಿನ್ ಅಟ್ಯಾಕ್ ಅನ್ನೋದು ಘಟನೆ ನಡೆದೇ ಇಲ್ಲ. ಯಾವುದೇ ನ್ಯೂಸ್ ಚಾನೆಲ್ ರಿಪೋರ್ಟ್ ಅಥವಾ ಅಧಿಕೃತ ಪ್ರೂಫ್ ಇಲ್ಲ. ಆನ್ಲೈನ್ನಲ್ಲಿ ಹರಿದಾಡ್ತಿರೋ ಈ ಫೋಟೋ ಮತ್ತು ವಿಡಿಯೋ ಎಲ್ಲವೂ ಎಡಿಟ್ ಆಗಿರೋದು, ಎಐ ಜನರೇಟ್ ಮಾಡಿದ್ದು. ಇಂದಿನ ದಿನದಲ್ಲಿ ಎಐ ಮೂಲಕ ಏನಾದ್ರೂ ರಿಯಲಿಸ್ಟಿಕ್ ಆಗಿ ಸೃಷ್ಟಿಸಬಹುದು. ಅದನ್ನು ಜನರು ನಂಬಿಬಿಡುತ್ತಾರೆ. ನೀವು ಯೋಚಿಸಿರ್ಬೋದು, ಇಂತಹ ಸುಳ್ಳು ಕತೆಗಳನ್ನು ಯಾಕೆ ಮಾಡ್ತಾರೆ ಅಂತ. ಉತ್ತರ ಸಿಂಪಲ್: ಕ್ಲಿಕ್ಗಳು, ವ್ಯೂಸ್ ಮತ್ತು ವೈರಲ್ ಹೋಗೋದಕ್ಕೆ. ಜನರಿಗೆ ಅಚ್ಚರಿಯ ಸುದ್ದಿ, ಶಾಕಿಂಗ್ ಕೊಡುವ ಕತೆ ಇಷ್ಟ. ಅದನ್ನೇ ಬಳಸಿಕೊಂಡು ಕೆಲ ಪೇಜುಗಳು ಫೇಕ್ ನ್ಯೂಸ್ ಹಾಕ್ತವೆ. ಅದರಿಂದ ಟ್ರಾಫಿಕ್ ಬರುತ್ತೆ, ಆ ವಿಡಿಯೋಸ್ಗಳು ವೈರಲ್ಲು ಹೋಗುತ್ತೆ. ಇದನ್ನು ಜನರು ತುಂಬಾ ಶೇರ್ ಮಾಡ್ತಾರೆ. ಹೀಗಾಗಿ ಗೈಸ್, ಜೆಸಿಕಾ ಡಾಲ್ಫಿನ್ ಅಟ್ಯಾಕ್ ಅನ್ನೋದು ಟೋಟಲಿ ಫೇಕ್ ನ್ಯೂಸ್. ಅದನ್ನು ನಂಬೋ ಅವಶ್ಯಕತೆ ಇಲ್ಲ. ಮುಂದೆ ಯಾವ ಸುದ್ದಿನಾದ್ರೂ ನೋಡೋದಕ್ಕಿಂತ ಮುಂಚೆ ಪರಿಶೀಲಿಸಿ ಮತ್ತು ಅದು ನಿಜವೋ ಫೇಕೋ ಅಂತ ಚೆಕ್ ಮಾಡಿ.